ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ health related information, medical information ಅನ್ನ ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ವೈರಸ್, ಈ H P V virus, human papilloma ವೈರಸ್ಸಿನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಈ H P V, H ಅಂದ್ರೆ ಹ್ಯೂಮನ್, ಪಿ ಅಂದ್ರೆ ಪ್ಯಾಪಿಲೋಮಾ, ವಿ ಅಂದ್ರೆ ವೈರಸ್. ಸೊ ಇದು ಒಂದು type of virus, human papilloma. Papilloma ಅಂದ್ರೆ ಈ ತರ ಒಂದು ಸಣ್ಣ ಈ ತರ ಈ ಕಾಲಿಫ್ಲವರ್ ಟೈಪ್ ಗ್ರೋತ್ ಏನಿರುತ್ತೆ ಅದ್ರ ತರ ಬೆಳೆಸ್ ಬೆಳೆಯುವಂತಹ ಒಂದು ವೈರಸ್ ಇದು. ಸೊ ಈ ವೈರಸ್ ಏನಿದೆ ನಮ್ಮ ಮ್ಯೂಕಸ್ ಮೆಂಬ್ರೇನ್, ಅಂದ್ರೆ ಮ್ಯೂಕಸ್ ಮೆಂಬ್ರೇನ್ ಅಂತ ಹೇಳಿದ್ರೆ ನಮ್ಮ ಬಾಯಿ ಒಳಗೆ, ನಮ್ಮ ಗಂಟ್ಲೊಳಗೆ, ನಮ್ಮ ಯೋನಿಯಲ್ಲಿ, ಗರ್ಭಕಂಠದಲ್ಲಿ, ಗುದನಾಳದಲ್ಲಿ ಇಲ್ಲೆಲ್ಲ ಇವು ಎಫೆಕ್ಟ್ ಮಾಡ್ತಾ ಇರಬಹುದು. ಒಂದು ಎರಡ್ನೂರಕ್ಕಿಂತ ಹೆಚ್ಚು ಎಚ್ ಪಿ ವಿ ವೈರಸ್ಸಿನ ಟೈಪ್ಸ್ ಇದಾವೆ. ಈಗ ಎಚ್ ಐ ವಿ ಅಲ್ಲಿ ನಾವು ಹೇಗೆ ಹೇಳ್ತೇವೆ H I V one, H I V two, ಅದೇ ರೀತಿ ಎಚ್ ಪಿ ವಿಯಲ್ಲಿ ಎರಡ್ನೂರಕ್ಕಿಂತ ಹೆಚ್ಚು ಟೈಪ್ಸ್ ಆಫ್ ವೈರಸಸ್ ಇದಾವೆ. ಎಚ್ ಐ ವಿ ವೈರಸ್ಸೇ ಬೇರೆ, ಎಚ್ ಪಿ ವಿ ವೈರಸ್ಸೇ ಬೇರೆ. H I V H P V ಆಗೋದಿಲ್ಲ, H P V H I V virus ಆಗೋದಿಲ್ಲ. ಎಚ್ ಪಿ ವಿ ವೈರಸ್ ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಅಂದ್ರೆ ಕೆಲವೊಂದು ಪ್ರಜಾತಿಯ ಎಚ್ ಪಿ ವಿ ವೈರಸ್ ಕೆಲವೊಂದು ಕ್ಯಾನ್ಸರ್ಸ್ ಅನ್ನ ಉಂಟು ಮಾಡ್ತವೆ. ಮೆಜಾರಿಟಿ ಯೂಶುವಲಿ ಈ ನರೋಲಿ ಈ ರೀತಿಯ ನಾನ್ ಕ್ಯಾನ್ಸರಸ್ ಗ್ರೋತ್ಸ್ ಅನ್ನ ಮಾಡ್ತಾ ಇರ್ತವೆ. ಬಟ್ ಕೆಲವೊಂದು ಎಚ್ ಪಿ ವಿಸ್ ಎಸ್ಪೆಷಲಿ ಈ ಗರ್ಭಕಂಠದ ಕ್ಯಾನ್ಸರ್ಸ್ ಮಾಡುವಂತಹ ಈ ಎಚ್ ಪಿ ವಿಸ್ ಏನಿದಾವೆ, high risk H P V, ಇವು ಡೇಂಜರಸ್ ಇರ್ತವೆ. ಅವು ಈ ಗರ್ಭಕಂಠದ ಕ್ಯಾನ್ಸರ್ ಆಗಿರ್ಬೋದು, ಯೋನಿಯ ಕ್ಯಾನ್ಸರ್ ಆಗಿರ್ಬೋದು, ವಲ್ವಲ್ ಕ್ಯಾನ್ಸರ್ ಆಗಿರ್ಬೋದು, ಅಥವಾ ಬಾಯಿನ ಕ್ಯಾನ್ಸರ್ ಆಗಿರ್ಬೋದು, ಇವೆಲ್ಲವನ್ನ ಇವು ಮಾಡುವಂತಹ ತಾಕತ್ತನ್ನ ಹೊಂದಿರ್ತವೆ. ಎಚ್ ಪಿ ವಿ ಹೇಗೆ ಸ್ಪ್ರೆಡ್ ಆಗತ್ತೆ? ಒಂದನೇದು ಈ ಲೈಂಗಿಕ ಆಕ್ಟಿವಿಟಿಯಿಂದ. ಸೊ ಅದು ಮುಖಮೈಥುನ ಇರ್ಬೋದು, ಗುದ ಸಂಭೋಗ ಇರ್ಬೋದು, ಅಥವಾ ಯೋನಿ ಮುಖಾಂತರ ಸೆಕ್ಸ್. ಈ ಮೂರು ತರದ ಲೈಂಗಿಕ ಆಕ್ಟಿವಿಟಿಯಿಂದ ಎಚ್ ಪಿ ವಿ ಸ್ಪ್ರೆಡ್ ಆಗ್ಬೋದು. ಎರಡನೇದು skin to skin contact. Suppose ಒಂದು ವ್ಯಕ್ತಿಗೆ ಎಚ್ ಪಿ ವಿ ಇತ್ತು, ಅವರ ಜೊತೆ ನೀವು ಕಾಂಟ್ಯಾಕ್ಟಿಗೆ ಬಂದ್ರಿ, ಅವರ ಚರ್ಮದ ಜೊತೆ ನೀವು ಕಾಂಟ್ಯಾಕ್ಟಿಗೆ ಬಂದ್ರಿ ಅಂದಾಗ ಆ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಇಂದ ಸಹ ಎಚ್ ಪಿ ವಿ ಸ್ಪ್ರೆಡ್ ಆಗ್ಬೋದು. ಸಪೋಸ್ ಒಂದು ವ್ಯಕ್ತಿ ತನ್ ಅವನಿಗೆ ಎಚ್ ಪಿ ವಿ ಇದೆ, ಅವನು ಯೂಸ್ ಮಾಡುವಂತಹ ರೇಸರ್ಸ್ ಅನ್ನ ನೀವು ಯೂಸ್ ಮಾಡಿದ್ರಿ, ಬ್ಲೇಡ್ಸ್ ಅನ್ನ ನೀವು ಯೂಸ್ ಮಾಡಿದ್ರಿ, ನಿಮಗೂ ಸಹ ಎಚ್ ಪಿ ವಿ ಬರುವಂತಹ ಚಾನ್ಸಸ್ ಇರುತ್ತೆ. So H P V skin to skin contact ಇಂದ ಸಹ ಬರ್ಬೋದು. ಈ ತರ ಶೇರ್ ಮಾಡ್ಕೊಂಡು ಟಾವೆಲ್ ಶೇರ್ ಮಾಡಿದ್ರಿ ಅಥವಾ ಅವ್ರು ಯೂಸ್ ಮಾಡಿದಂತ ಐಟಮ್ಸ್ ಅನ್ನ ನೀವು ಯೂಸ್ ಮಾಡ್ತಾ ಇರ್ತೀರಾ, ಆವಾಗ್ಲೂ ಸಹ ಎಚ್ ಪಿ ವಿ ಹರಡಬಹುದು.
ಲೈಂಗಿಕವಾಗಿ ಹರಡಬಹುದು ಅಂತ ನಾನು ಆಲ್ರೆಡಿ ಹೇಳಿದೆ. ತಾಯಿಯಿಂದ ಮಗುವಿಗೂ ಸಹ HPV ತಾಯಿಗಿತ್ತು ಅಂದಾಗ ಮಗುವಿಗೂ ಸಹ HPV ಬರುವಂತಹ ರಿಸ್ಕ್ಸ್ ಇರುತ್ತೆ. ಯೂಶುವಲಿ ಯಾವಾಗ ಈ ಚೈಲ್ಡ್ ಬರ್ತಿನ ಟೈಮಲ್ಲಿ, ಡೆಲಿವರಿಯ ಟೈಮಲ್ಲಿ ಈ ರೀತಿ ಟ್ರಾನ್ಸ್ಮಿಷನ್ ಆಗಬಹುದು. ಈ ಕಾಂಡಮ್ಸ್ ಏನಿದಾವೆ ಒಂದು ಲೆವೆಲ್ಲಿಗೆ ಅವು ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇರ್ತವೆ, ಬಟ್ ಕಂಪ್ಲೀಟ್ಲಿ ಅವು ಪ್ರೊಟೆಕ್ಷನ್ ಅನ್ನ ಕೊಡಕ್ ಆಗ್ತಾ ಇರೋದಿಲ್ಲ. Because ಈ ಜನನಾಂಗದ ಹತ್ತಿರ ಯಾವ ಸ್ಕಿನ್ ಅಲ್ಲಿ ನೀವು ಕಾಂಡಮ್ ಅದಕ್ಕೆ ಕಾಂಟ್ಯಾಕ್ಟಿಗೆ ಬಂದಿಲ್ಲ, ಅಲ್ಲೂ HPV ಏನಿರುತ್ತೆ ಅದರಿಂದ ಸಹ ನೀವು HPV ಅನ್ನ ಪಡೆಯಬಹುದು. So condom hundred percent protection ಅನ್ನ ಕೊಡ್ತಾ ಇರೋದಿಲ್ಲ, ಎಸ್ ಸ್ವಲ್ಪ ಮಟ್ಟಿಗೆ ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇರುತ್ತೆ HPV ಇಂದ. ಸೊ ಕೆಲವೊಂದು ಥಿಂಗ್ಸ್ ನಿಮ್ಗೆ ಈ HPV ಬರುವಂತ ರಿಸ್ಕ್ ಅನ್ನ ಹೆಚ್ಚಿಗೆ ಮಾಡ್ತಾ ಇರ್ತವೆ. ಸಪೋಸ್ ನಿಮ್ಗೆ ಬಹಳಷ್ಟು ಜನ ಸೆಕ್ಷುವಲ್ ಪಾರ್ಟ್ನರ್ ಇದ್ದಾರೆ ಅಂದಾಗ ನಿಮ್ಗೆ HPV ಬರುವಂತಹ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ ಮಲ್ಟಿಪಲ್ ಪಾರ್ಟ್ನರ್ಸ್ ಇದ್ದಾಗ. ಈಗ ಚಿಕ್ಕ ಮಕ್ಕಳಲ್ಲಿ ನಾವು ಈ ಕಾಮನ್ ವಾರ್ಟ್ಸ್ ಅನ್ನ ನೋಡ್ತಾ ಇರ್ತೇವೆ, ಬಟ್ ಹೇಗೆ ಒಂದು ಟೀನೇಜ್ ಆಗತ್ತೆ, ವಯಸ್ಕರಲ್ಲಿ ನಾವು ಈ ಜೆನೈಟಲ್ ವಾರ್ಟ್ಸ್ ಎಲ್ಲ ಜನನಾಂಗದ ಹತ್ತಿರ ಈ ಬರುವಂತ ನರೋಲಿಗಳನ್ನೆಲ್ಲ ನಾವು ನೋಡ್ತಾ ಇರ್ತೇವೆ. ಈಗ ಸಪೋಸ್ ನಿಮ್ಮ ಇಮ್ಯೂನ್ ಸಿಸ್ಟಮ್ ವೀಕಂಡ್ ಆಗಿದೆ, ನಿಮ್ಗೆ ಎಚ್ ಐ ವಿ ಇನ್ಫೆಕ್ಷನ್ ಇದೆ ಅಂಡ್ ಈ ಎಚ್ ಐ ವಿ ಇಂದ ನಿಮ್ಮ ಇಮ್ಯೂನ್ ಸಿಸ್ಟಮ್ ಕಡಿಮೆ ಆದಾಗ ಈ ರೀತಿ ಎಲ್ಲ ವೈರಸ್ ಇನ್ಫೆಕ್ಷನ್ ಆಗ್ತಾ ಇರಬಹುದು, ಲೈಕ್ HPV ಬರ್ಬೋದು ಎಕ್ಸೆಟ್ರಾ. ನೀವು ಯಾವುದೋ ಒಂದು ಕೀಮೋಥೆರಪಿಟಿಕ್ ಏಜೆಂಟ್ ಮೇಲೆ ಇದ್ದೀರಾ, ನೀವು ಇಮ್ಯೂನ್ ಸಪ್ರೆಸೆಂಟ್ ಮೆಡಿಸಿನ್ಸ್ ಮೇಲೆ ಇದ್ದೀರಾ, ಆವಾಗ್ಲೆಲ್ಲ ಈ HPV ನಿಮ್ಮ ಬಾಡಿಯನ್ನ ಅಟ್ಯಾಕ್ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿರುತ್ತೆ. ಅಂಡ್ ಆಲ್ಸೋ ನಾನು ಹೇಳಿದೆ, ಸಪೋಸ್ ನೀವು ಇನ್ ಕ್ಲೋಸ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ನೀವು HPV ಇರುವಂತಹ ವ್ಯಕ್ತಿಯ ರೇಸರ್ಸ್ ಅನ್ನ ಯೂಸ್ ಮಾಡ್ತಾ ಇದ್ದೀರಾ, ಅವರ ಟಾವೆಲ್ಸ್ ಅನ್ನ ಯೂಸ್ ಮಾಡ್ತಾ ಇರ್ತೀರಾ, ಅವರು ಯೂಸ್ ಮಾಡುವಂತ ಗ್ಲಾಸಸ್ ಅನ್ನ ಯೂಸ್ ಮಾಡ್ತಾ ಇರ್ತೀರಾ. ಸೊ ಈ ರೀತಿ ನೀವು ಈ ಐಟಮ್ಸ್ ಅನ್ನ ಶೇರ್ ಮಾಡೋದ್ರಿಂದ ಸಹ HPV ಬರುವಂತಹ ಚಾನ್ಸಸ್ ಇರುತ್ತೆ. HPV ಇಂದ ಮೋಸ್ಟ್ ಕಾಮನ್ಲಿ ಬರುವಂತಹ ರೋಗ ಅಂತ ಹೇಳಿದ್ರೆ ವಾರ್ಟ್ಸ್ ಅಥವಾ ನರೋಲಿ. ಈ ಜನನಾಂಗದ ಹತ್ತಿರ ಬರುವಂತಹ ನರೋಲಿಗಳ ಬಗ್ಗೆ ನಾನೊಂದು ಸಪರೇಟ್ ವಿಡಿಯೋವನ್ನ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡಿ. ಅದು ಹೇಗಿರುತ್ತೆ, ಯಾವ ಪ್ರಜಾತಿಯಿಂದ ಬರುತ್ತೆ, ಅದಕ್ಕೆ ಏನ್ ಟ್ರೀಟ್ಮೆಂಟ್ ಇರುತ್ತೆ ಎಲ್ಲ, ಸೊ ನೀವು ಅದನ್ನ ರೆಫರ್ ಮಾಡ್ಕೊಳ್ಬೋದು. ಬಟ್ ನೆನ್ಪಿಟ್ಕೊಳ್ಳಿ, HPV most commonly ಮಾಡುವಂಥದ್ದು ಏನು, ಈ ನರೋಲಿಗಳು. ಅದು ಕಾಮನ್ ವಾರ್ಟ್ಸ್ ಇರ್ಬೋದು, ಜನನಾಂಗದ ಹತ್ತಿರ ವಾರ್ಟ್ಸ್ ಇರ್ಬೋದು, ನಿಮ್ಮ ಕೈ ಕಾಲುಗಳ ಮೇಲೆ ವಾರ್ಟ್ಸ್ ಇರ್ಬೋದು, ಮುಖದ ಮೇಲೆ ವಾರ್ಟ್ಸ್ ಇರ್ಬೋದು, ಡಿಫ್ರೆಂಟ್ ಟೈಪ್ಸ್ ಆಫ್ ನರೋಲಿಗಳನ್ನ ಅದು ಮಾಡ್ತಾ ಇರುತ್ತೆ.
ಸೊ HPV ಸಹ ಒಂದು ವೈರಸ್. ಇದು ಇದು ಈ ನರೋಲಿ ತರ ಮಾಡ್ತಾ ಇರತ್ತೆ. ಅಂಡ್ ಬೇರೆ there are different types of this warts. ಈ ಇಂಗ್ಲಿಷ್ ಅಲ್ಲಿ ನರೋಲಿಗೆ ವಾರ್ಟ್ಸ್ ಅಂತ ನಾವು ಹೇಳ್ತಾ ಇರ್ತೇವೆ. ಇದು ಕಾಮನ್ ವಾರ್ಟ್ಸ್. ಸೊ ಈ ಕಾಮನ್ ವಾರ್ಟ್ಸ್ ನೀವು ನೋಡ್ಬೋದು ಇಲ್ಲಿ ಫಿಂಗರ್ಸ್ ಹತ್ರ, ನಿಮ್ಮ ಬೆರಳುಗಳ ಹತ್ರ, ನಿಮ್ಮ ಕೈ ಮೇಲೆ, ನಿಮ್ಮ ಮಂಡಿ ಮೇಲೆ, ನಿಮ್ಮ ಎಲ್ಬೋದ್ ಹತ್ರ ಎಲ್ಲ ನೀವು ನೋಡ್ತಾ ಇರ್ಬೋದು. ಸೊ ಇವು ಒಂಥರ ರಫ್ ಒಂದು ಸ್ಮಾಲ್ ಬಂಪ್ಸ್ ಗತೆ ಕಾಣಿಸ್ತಾ ಇರ್ತವೆ. ಕೆಲವೊಮ್ಮೆ ಸ್ವಲ್ಪ ಈ ಕಾಲಿಫ್ಲವರ್ ಲೈಕ್ ಟೆಕ್ಸ್ಚರ್ ತರ ಇರ್ತವೆ. ಇವು ಈ ಚರ್ಮದ ಬಣ್ಣದ್ದೇ ಇರ್ಬೋದು, ಅಥವಾ ಗ್ರೇ ಕಲರ್ ಇರ್ಬೋದು, ಯೆಲ್ಲೋ ಕಲರ್ ಇರ್ಬೋದು, ಬ್ಲ್ಯಾಕ್ ಕಲರ್ ಇರ್ಬೋದು, ಬ್ರೌನ್ ಕಲರ್ ಇರ್ಬೋದು. ಸೊ ಇದನ್ನ ನಾವು ಕಾಮನ್ ವಾರ್ಟ್ಸ್ ಅಂತ ಹೇಳ್ತಾ ಇರ್ತೇವೆ.
ಇಲ್ಲಿ ನೀವು ನೋಡ್ಬೋದು ಕೈ ಮೇಲೆ ಈ ರೀತಿ ಒಂದು ವಾಟ್ಸ್ ತರ, ಈ ತರ ಎದ್ದಿದ್ ತರ ಒಂದು ಬಂಪ್ ತರ ಇಲ್ಲಿ ಬಂದಿದೆ, ಫ್ಲಾಟ್ what. So ಇದು ಸ್ಮೂತ್ ಆಗಿರತ್ತೆ, ಫ್ಲಾಟ್ ಆಗಿರತ್ತೆ. ಯೂಶುವಲಿ ಮುಖದ ಮೇಲೆ ನೋಡ್ತಾ ಇರ್ತೇವೆ. ಗಂಡಸರಲ್ಲಿ ಈ ಗಡ್ಡ ಈ ಏರಿಯಾದಲ್ಲಿ ಇದು ಕಾಣ್ತಾ ಇರತ್ತೆ. ಇದು ಫೇಸ್ ಬಿಟ್ಟು ಬೇರೆ ಎಲ್ಲ ಬಾಡಿ ಪಾರ್ಟ್ ಅಲ್ಲೂ ಬರ್ಬೋದು. ಮೋಸ್ಟ್ ಕಾಮನ್ಲಿ ಫೇಸ್ ಅಲ್ಲಿ ನೋಡ್ತಾ ಇರ್ತೇವೆ ಇದನ್ನ ನಾವು. ಸೊ ಇಲ್ಲಿ ನೀವು ನೋಡ್ಬೋದು ಈ ರೀತಿ ಈ ವಾಟ್ಸ್ ಇಲ್ಲಿ ಬಂದಿದೆ ಅಂಡ್ ಫ್ಲಾಟ್ ವಾಟ್ಸ್ ಇದು. ಇದು ಪ್ಲಾಂಟಾರ್ ವಾಟ್ಸ್, ಇದು ನಿಮ್ಮ ಕಾಲಲ್ಲಿ ಬರುವಂತಹ ಒಂದು ವಾಟ್ಸ್. ಸೊ ಇದು ಪೇನ್ಫುಲ್ ಆಗಿರ್ಬೋದು, ನಿಮ್ಗೆ ನಡಿಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಒಂಥರ ಸಣ್ಣ ಸ್ಟೋನ್ ತರ ನಿಮ್ಗೆ ಫೀಲ್ ಆಗ್ತಾ ಇರ್ಬೋದು. ಅಂಡ್ ಇಲ್ಲಿ ನೋಡಿ ನೀವು ನೋಡ್ಬೋದು ಕಾಲಲ್ಲಿ ಬರುವಂತ ಒಂದು ವಾಟ್ಸ್ ಇದು ಹೇಗೆ ಒಂದ್ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇದರಿಂದ ಕೆಲವೊಮ್ಮೆ ನಡೆಯಕ್ಕೆ ಪ್ರಾಬ್ಲಮ್ ಆಗತ್ತೆ, ಸ್ವಲ್ಪ ಕುಂಟಿಸ್ತಾ ಇರ್ತಾರೆ, ಲಿಂಪಿಂಗ್ ಇರತ್ತೆ. ಸೊ ಇದು ಪ್ಲಾಂಟಾರ್ ವಾಟ್ಸ್. ನೀವು ನೋಡ್ಬೋದು ಕೈಯಲ್ಲಿ ಬಂದಂತಹ ವಾಟ್ ಈ ತರ ಕಾಲಿಫ್ಲವರ್ ಹೇಗಿರುತ್ತೆ ಅದೇ ರೀತಿ ಇಲ್ಲಿನ ಮೇಲಿನ ಚರ್ಮ ಇರುತ್ತೆ, ಗಟ್ಟಿಯಾಗಿರುತ್ತೆ. ಅಂಡ್ ಯಾಕಂದ್ರೆ ಅದು ಚರ್ಮವನ್ನ ದಪ್ಪಗೆ ಮಾಡ್ಬಿಡತ್ತೆ. ಸೊ ಅದ್ರಿಂದ ಈ ರೀತಿ ಅದು ಬೆಳ್ಕೊಂಡು ಈ ರೀತಿ ಕಾಲಿಫ್ಲವರ್ ಟೈಪ್ ಕಾಣಿಸ್ತಾ ಇರತ್ತೆ. ಸೊ ಇದು ಜೆನೈಟಲ್ ವಾಟ್ಸ್, ಜೆನೈಟಲ್ ಏರಿಯಾದಲ್ಲಿ ನಿಮ್ಮ ಪ್ರೈವೇಟ್ ಪಾರ್ಟ್ ಅಲ್ಲಿ ಬರುವಂತಹ ವಾಟ್ಸ್. ಸೊ ಇದನ್ನ ಸಹ ನೀವು ಈ ರೀತಿ ನೋಡ್ತಾ ಇರಬಹುದು. ಅಂಡ್ ಈ ಜೆನೈಟಲ್ ವಾಟ್ಸ್ ಏನಿರ್ತವೆ ಕೆಲವೊಮ್ಮೆ ಫ್ಲಾಟ್ ಆಗಿರ್ತವೆ, ಕೆಲವೊಮ್ಮೆ ಈ ತರ ಸ್ಮಾಲ್ ಒಂದು ಕಾಲಿಫ್ಲವರ್ ಟೈಪ್ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಕೆಲವೊಮ್ಮೆ ಈ ಹೆಣ್ಮಕ್ಳಲ್ಲಿ ಇದು ನಿಮ್ಮ ಈ ಯೋನಿ ಹತ್ರ ಕಾಣ್ಬೋದು, ಗರ್ಭಕಂಠದ ಹತ್ರ ಕಾಣ್ಬೋದು, ಅಂಡ್ ಈವನ್ ನಿಮ್ಮ ಗುದದ್ವಾರದ ಹತ್ತಿರ ನಿಮ್ಗೆ ಅದು ನೋಡ್ತಾ ಇರ್ಬೋದು. ಗಂಡಸರಲ್ಲೂ ಸಹ ಇದು ಈ ವೃಷಣ ಚೀಲದ ಹತ್ತಿರ, ನಿಮ್ಮ ಶಿಶ್ನದ ಹತ್ತಿರ, ನಿಮ್ಮ ಈ ಗುದನಾಳದ ಹತ್ತಿರ ಆ ಇವೆಲ್ಲ ನೀವು ನೋಡ್ತಾ ಇರ್ಬೋದು. ಇದು ಯಾವುದೇ ಟೈಪ್ ಅಲ್ಲಿ ಈ ರೀತಿ ಕಾಣ್ಬೋದು, ಈ ತರ ಫ್ಲಾಟ್ ಆಗಿರ್ಬೋದು, ಅಥವಾ ನೀವು ನೋಡಿದಾಗೆ ಈ ರೀತಿ ಫ್ಲಾಟ್ ಕಾಣ್ಬೋದು, ಕೆಲವೊಮ್ಮೆ ಈ ತರ ಸ್ವಲ್ಪ ಫ್ಲೆಶಿ ಕಾಣಿಸ್ತಾ ಇರಬಹುದು. ಕೆಲವೊಂದು HPV ಏನಿರ್ತವೆ ನಿಮ್ಮ ಮ್ಯೂಕೋಸಾ, ನಿಮ್ಮ ಮಾಯಿಸ್ಟ್ ಸರ್ಫೇಸ್ ಏನಿರ್ತವೆ ನಿಮ್ಮ ಬಾಯಿ ಒಳಗಡೆ ಈ ತರ ಕ್ಯಾವಿಟೀಸ್, ಇವನ್ನೆಲ್ಲ ಅವು ಎಫೆಕ್ಟ್ ಮಾಡ್ತಾ ಇರ್ತವೆ. ಕೆಲವೊಂದು ಚರ್ಮದ ಮೇಲೆ, ಸ್ಕಿನ್ ಮೇಲೆ ಎಫೆಕ್ಟ್ ಮಾಡ್ತಾ ಇರ್ತವೆ, ಅವುಗಳನ್ನ ನಾವು ಕ್ಯುಟೇನಿಯಸ್ ಅಂತ ಹೇಳ್ತಾ ಇರ್ತೇವೆ. ಈಗ ಹೈ ರಿಸ್ಕ್ ಕ್ಯಾಟಗರಿಯಲ್ಲಿ ಬರುವಂತಹ ಈ HPV virus ಯಾವುದು? Sixteen, eighteen, thirty one, thirty three, thirty five, thirty nine, forty five, fifty one, fifty two, fifty six, fifty eight, fifty nine, sixty eight. So ಇವೆಲ್ಲ ಹೈ ರಿಸ್ಕ್ ಕ್ಯಾಟಗರಿ. ಏನಕ್ಕೆ ಹೈ ರಿಸ್ಕ್ ಕ್ಯಾಟಗರಿ? Because ಇವುಗಳಿಂದ ನಾಳೆ ಕೆಲವೊಂದು CANCERS ಬರುವಂತ ಚಾನ್ಸಸ್ ಇರ್ತವೆ. ಈ ಸರ್ವೈಕಲ್ ಕ್ಯಾನ್ಸರ್, ಗರ್ಭಕಂಠದ ಕ್ಯಾನ್ಸರ್ ಅಲ್ಲಿ ಇವೆಲ್ಲ type of HPV ಅನ್ನ ನಾವು ನೋಡ್ತಾ ಇರಬಹುದು. ಲೋ ರಿಸ್ಕ್ ಅಂತ ಹೇಳಿದ್ರೆ ಇವು ಕ್ಯಾನ್ಸರ್ ತರ ಸರ್ವೈಕಲ್ ಕ್ಯಾನ್ಸರ್ ಎಕ್ಸೆಟ್ರಾ ಮಾಡ್ತಾ ಇರೋದಿಲ್ಲ. ಈ ತರ ಈ ಜನನಾಂಗದ ಮೇಲೆ ನರೋಲೀಸು ಈ ತರದ ಒಂದು what simple warts ಅನ್ನ ಇವು ಮಾಡ್ತಾ ಇರ್ಬೋದು.
ಒಂದು ವ್ಯಕ್ತಿಗೆ ವಾರ್ಟ್ಸ್ ಆಗಿದೆ, ಅವ್ರ ಜೊತೆ ನೀವು ಕಾಂಟ್ಯಾಕ್ಟಿಗೆ ಬಂದ್ರಿ ಅಂದ್ರೆ ನಿಮಗೂ ಅದು ಬರಲೇಬೇಕು ಅಂತ ಯಾವ ರೂಲು ಇಲ್ಲ. ಕೆಲವೊಬ್ಬರಲ್ಲಿ ಅದು ಬರೋದಿಲ್ಲ, ಕೆಲವೊಬ್ಬರಲ್ಲಿ ಮಾತ್ರ ಅದು ಬರ್ತಾ ಇರುತ್ತೆ. ಒಂದನೇದು. ಎರಡನೇದು, ಈ ವಾರ್ಟ್ಸ್ ಅನ್ನ ಏನು ಈ ಕಾಮನ್ಲಿ ನಾವು ನೋಡ್ತಾ ಇರ್ತೇವಲ್ವಾ ನರೋಲಿಯನ್ನ, ಅದನ್ನ ಕಾಸ್ ಮಾಡುವಂತಹ ಎಚ್ ಪಿ ವಿಯ ಪ್ರಜಾತಿಗಳೇನಿರುತ್ತೆ ಅದು ಯೂಶಲಿ ಕ್ಯಾನ್ಸರ್ ಅನ್ನ ಮಾಡ್ತಾ ಇರೋದಿಲ್ಲ. ಈ ವಾರ್ಟ್ಸ್ ಮಾಡುವಂಥದ್ದು, ನರೋಲಿ ಮಾಡುವಂತಹ ಎಚ್ ಪಿ ವಿ ಅದು ಲೋ ರಿಸ್ಕ್ H P V ಇರುತ್ತೆ ಯೂಶ್ವಲಿ. ಕೆಲವೊಬ್ಬರಿಗೆ ಈ ನರೋಲಿಗಳು ಆನ್ ಇಟ್ಸ್ ಓನ್ ಅದು ಹೋಗ್ಬಿಡ್ಬೋದು, ಬಾಡಿ ಇಮ್ಯುನಿಟಿ ಹೇಗೆ ಡೆವಲಪ್ ಆಗ್ತಾ ಹೋಗುತ್ತೆ. ಕೆಲವೊಬ್ಬರಲ್ಲಿ ಅದು ಏನು ಪ್ರಾಬ್ಲಮ್ ಮಾಡದೆ ಆನ್ ಇಟ್ಸ್ ಓನ್ ಅದು ಡಿಸಪಿಯರ್ ಸಹ ಆಗ್ಬಿಡ್ಬೋದು. ಈಗ ಎರಡನೇ ಪ್ರಾಬ್ಲಮ್ ಈ ಎಚ್ ಪಿ ವಿ ಇಂದ ಅಂತ ಹೇಳಿದ್ರೆ ಕ್ಯಾನ್ಸರ್. ಕೆಲವೊಂದು ಕ್ಯಾನ್ಸರ್ಸ್ ಈ ಎಚ್ ಪಿ ವಿಯ ಜೊತೆ ಅಸೋಸಿಯೇಟ್ ಆಗಿರುತ್ತೆ, ಹೈ ರಿಸ್ಕ್ ಎಚ್ ಪಿ ವಿಯ ಜೊತೆ. ಲೈಕ್ ಅದು ನಿಮ್ಮ ಗುದದ್ವಾರದ ಕ್ಯಾನ್ಸರ್ ಇರ್ಬೋದು, ಯೋನಿಯ ಕ್ಯಾನ್ಸರ್ ಇರ್ಬೋದು, ಗರ್ಭಕಂಠದ ಕ್ಯಾನ್ಸರ್ ಇರ್ಬೋದು, ವಲ್ವಲ್ ಕ್ಯಾನ್ಸರ್ ಇರ್ಬೋದು, ಉಷ್ಣದ ಕ್ಯಾನ್ಸರ್ ಇರ್ಬೋದು, ನಿಮ್ಮ ಬಾಯಿಯ ಓರಲ್ ಕ್ಯಾನ್ಸರ್ ಇರ್ಬೋದು. ಈ ಗರ್ಭಕಂಠದ ಎಲ್ಲಾ ಕೇಸಸ್ ಅಲ್ಲಿ ನಾವು ಆಲ್ಮೋಸ್ಟ್ ಎಲ್ಲಾ ಕೇಸಸ್ ಅಲ್ಲಿ ಎಚ್ ಪಿ ವಿ ಇನ್ಫೆಕ್ಷನ್ ಅನ್ನ ನೋಡ್ತಾ ಇರ್ತೇವೆ. ನೈಂಟಿ ಪರ್ಸೆಂಟ್ ಆಫ್ ಈ ಗುದದ್ವಾರದ ಕ್ಯಾನ್ಸರ್ ಏನಿರುತ್ತೆ ಅದರಲ್ಲಿ ನಾವು ಎಚ್ ಪಿ ವಿ ಇನ್ಫೆಕ್ಷನ್ ಅನ್ನ ನೋಡ್ತಾ ಇರ್ತೇವೆ. ಈ ಒಂದು ಯೋನಿಯ ಕ್ಯಾನ್ಸರ್ ಒಂದು seventy eight to eighty percent of the cases ಅಲ್ಲಿ ಈ ಎಚ್ ಪಿ ವಿ ಇನ್ಫೆಕ್ಷನ್ ಇರುತ್ತೆ. ಐವತ್ತು ಪರ್ಸೆಂಟ್ ಆಫ್ ಶಿಶ್ನದ ಕ್ಯಾನ್ಸರ್ ಅಲ್ಲಿ ಎಚ್ ಪಿ ವಿ ಇನ್ಫೆಕ್ಷನ್ ಇಂದ ಆಗಬಹುದು. Sixty percent of the oral cancer, ಬಾಯಿಯೊಳಗೆ ಆಗುವಂತ ಕ್ಯಾನ್ಸರ್, ನಾಲಿಗೆಯಲ್ಲಿ ಆಗುವಂತ ಕ್ಯಾನ್ಸರ್, ಇವೆಲ್ಲದರಲ್ಲೂ ನಾವು ಅರೌಂಡ್ ಸಿಕ್ಸ್ಟಿ ಪರ್ಸೆಂಟ್ ಕೇಸಸ್ ಅಲ್ಲಿ ಎಚ್ ಪಿ ವಿ ಇನ್ವಾಲ್ವ್ಮೆಂಟ್ ಅನ್ನ ನೋಡ್ತಾ ಇರ್ತೇವೆ. ಸೊ ಈಗ ಎಚ್ ಪಿ ವಿ ಇದ್ದಾಗ ಏನು ಲಕ್ಷಣಗಳು ಬರ್ಬೋದು? ಮೆಜಾರಿಟಿ ಜನರಿಗೆ ಎಚ್ ಪಿ ವಿ ಇಂದ ಯಾವುದೇ ಲಕ್ಷಣಗಳು ಇರೋದಿಲ್ಲ. ಬಹಳಷ್ಟು ಜನರಿಗೆ ಎಚ್ ಪಿ ವಿ ಇದೆ ಅಂತ ನಮ್ಗೆ ಗೊತ್ತು ಸಹ ಆಗ್ತಾ ಇರೋದಿಲ್ಲ. ಬಹಳಷ್ಟು ಜನರಿಗೆ ಆನ್ ಇಟ್ಸ್ ಓನ್ ಅದು ಕ್ಲಿಯರ್ ಅಪ್ ಸಹ ಆಗ್ಬಿಡತ್ತೆ. ಮೋಸ್ಟ್ ಕಾಮನ್ಲಿ ನಾವು ಎಚ್ ಪಿ ವಿಯನ್ನ ನೋಡೋದು ಇನ್ the form of ನರೋಲಿಗಳು. So ಅವ್ರಿಗೆ ಕುತ್ತಿಗೆ ಮೇಲಿರ್ಬೋದು, ಮುಖದ ಮೇಲಿರ್ಬೋದು, ಕೈ ಮೇಲೆ, ಕಾಲ್ ಮೇಲೆ, ಈ ಜನನಾಂಗದ ಹತ್ತಿರ ಎಲ್ಲ ಕೆಲವೊಮ್ಮೆ ನಾವು ಈ ರೀತಿ ಈ ನರೋಲಿಗಳನ್ನ ನೋಡ್ತಾ ಇರ್ತೇವೆ. ಜೆನೈಟಲ್ ವಾರ್ಟ್ಸ್ ಅಥವಾ ಈ ಜನನಾಂಗದ ಹತ್ತಿರ ಆಗುವಂತ ನರೋಲಿಗಳು ಸಹ ಅವು ಏನೂ ಪ್ರಾಬ್ಲಮ್ ಅನ್ನ ಮಾಡ್ತಾ ಇರೋದಿಲ್ಲ, ಅದ್ರ ಪಾಡಿಗೆ ಅವು ಇರ್ತವೆ. ಎಸ್, ನೋಡಕ್ಕೆ ಒಂದ್ ಸ್ವಲ್ಪ ಅದು ನಿಮ್ಗೆ ಅಸಹ್ಯವಾಗಿ ಕಾಣ್ತಾ ಇರ್ಬೋದು, ಅಥವಾ ಕೆಲವೊಮ್ಮೆ ಅದು ಬಹಳಷ್ಟು ಗುಂಪು ಗುಂಪಾಗಿದ್ದಾಗ ನಿಮ್ಗೆ ಸೆಕ್ಷುವಲ್ ಕಾನ್ಫಿಡೆನ್ಸ್ ಸ್ವಲ್ಪ ಕಡಿಮೆ ಆಗ್ಬೋದು. ಬಟ್ ಅದರ್ವೈಸ್ ಅದು ಏನೂ ಪ್ರಾಬ್ಲಮ್ ಅನ್ನ ಯೂಶುವಲಿ ಮಾಡ್ತಾ ಇರೋದಿಲ್ಲ. ಕೆಲವೊಬ್ಬರಲ್ಲಿ ಈ ಜನನಾಂಗದ ಹತ್ತಿರ ಇರುವಂತ ನರೋಲಿಗಳು ಸ್ವಲ್ಪ ತುರ್ಕೆ ಬರೋದಾಗ್ಲಿ, ನೋವು ಬರೋದಾಗ್ಲಿ, ಕೆಲವೊಮ್ಮೆ ಸಂಬಂಧ ಮಾಡಿದ ಮೇಲೆ ಬ್ಲೀಡಿಂಗ್ ಆಗೋದಾಗ್ಲಿ ಆಗ್ತಾ ಇರ್ತವೆ. ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಈ ಗರ್ಭಕಂಠದ ಕ್ಯಾನ್ಸರ್ಸ್ ಇರುವಂತ ಮಹಿಳೆಯರಿಗೆ ಕೆಲವೊಂದು ಸಿಂಪ್ಟಮ್ಸ್ ಬರ್ತಾ ಇರ್ಬೋದು. ಪೀರಿಯಡ್ಸ್ ಮಧ್ಯದಲ್ಲಿ ಬ್ಲೀಡ್ ಆಗೋದು ಅಥವಾ ಸಂಬಂಧ ಮಾಡಿದ ನಂತರ ಬ್ಲೀಡ್ ಆಗ್ತಾ ಇರೋದು, ಈ ಥರದ್ದೆಲ್ಲ ನಿಮ್ಗೆ ಲಕ್ಷಣ ಬರ್ತಾ ಇತ್ತು, ನಿಮ್ಗೆ ಕೆಳ ಹೊಟ್ಟೆ ಭಾಗದಲ್ಲಿ ನೋವು ಬರ್ತಾ ಇದೆ, ಆ ಥರದ್ದೆಲ್ಲ ಆಯ್ತು ಅಂದಾಗ ನೀವು ನಿಮ್ಮ ಡಾಕ್ಟರ್ನ ಒಂದ್ಸಲ ಭೇಟಿ ಆಗ್ಬೇಕು. ಯಾಕಂದ್ರೆ ಗರ್ಭಕಂಠದ ಕ್ಯಾನ್ಸರ್ ಏನಿದೆ ನಮ್ಮ ದೇಶದಲ್ಲಿ ಒಂದು ಕಾಮನೆಸ್ಟ್ ಟೈಪ್ ಆಫ್ ಕ್ಯಾನ್ಸರ್ ಇದು. ಸೊ ಈ ರೀತಿ ಸಿಂಪ್ಟಮ್ಸ್ ಮಹಿಳೆಯಲ್ಲಿ ಯಾವಾಗ ಬರುತ್ತೆ? ಪೀರಿಯಡ್ ಮಧ್ಯದಲ್ಲಿ ಬ್ಲೀಡ್ ಆಗ್ತಾ ಇದೆ, ಸಂಬಂಧ ಮಾಡಿದ ಮೇಲೆ ಬ್ಲೀಡ್ ಆಗ್ತಾ ಇದೆ, ಋತುಬಂಧ ಆದ ನಂತರ ಬ್ಲೀಡ್ ಆಗ್ತಾ ಇದೆ. ಸೊ ಈ ರೀತಿ ಪೀರಿಯಡ್ ಇರ್ರೆಗ್ಯುಲಾರಿಟೀಸ್ ಎಲ್ಲ ಒಂದು ಸಂಕೇತನ ತೋರಿಸುತ್ತೆ. Maybe it could be a case of a cervical cancer ಅಂತ. ನಾನು ಹೇಳಿದೆ, ಕೆಲವೊಮ್ಮೆ ಈ ಗುದನಾಳದ ಕ್ಯಾನ್ಸರ್ ಅನ್ನ ಸಹ ಈ HPV ಮಾಡ್ತಾ ಇರುತ್ತೆ. ಸೊ ಅಂತ ಕ್ಯಾನ್ಸರ್ ಆಯ್ತು ಅಂದಾಗ ಪೇಷಂಟಿಗೆ ಈ ಬಾವೆಲ್ ಹ್ಯಾಬಿಟ್ಸ್ ಅಲ್ಲಿ ಚೇಂಜ್ ಆಗತ್ತೆ. ಒಂದ್ಸಲ ಅವರಿಗೆ ಕಾನ್ಸ್ಟಿಪೇಷನ್ ಆಗತ್ತೆ, ಮಲಬದ್ಧತೆ ಆಗತ್ತೆ, ಇನ್ನೊಮ್ಮೆ ಡಯರಿಯಾ ಆಗತ್ತೆ. ಈ ರೀತಿ ಆಗ್ತಾ ಇದೆ, ನಿಮ್ಗೆ ಪ್ರಾಬ್ಲಮ್ ಬರ್ತಾ ಇದೆ ಅಂದಾಗ ಸಹ ನೀವು ನಿಮ್ಮ ಡಾಕ್ಟರನ್ನ ಒಂದ್ಸಲ ಭೇಟಿ ಹಾಕೊಳ್ಳಿ. ಯಾಕಂದ್ರೆ ಏನಲ್ ಕ್ಯಾನ್ಸರ್ ಅಲ್ಲೂ ಸಹ HPV ಒಂದು ರೋಲ್ ಅನ್ನ ಪ್ಲೇ ಮಾಡ್ತಾ ಇರತ್ತೆ. ಸೊ ಈಗ HPVಗೆ ಏನ್ ಟ್ರೀಟ್ಮೆಂಟ್ ಅನ್ನ ಕೊಡ್ತೇವೆ? ಸೊ HPVಗೆ ನಮ್ಮ ಹತ್ರ ಕ್ಯೂರ್ ಇಲ್ಲ. ನಾವು HPVಗೆ ಟ್ರೀಟ್ ಮಾಡ್ಬೋದು, ಬಟ್ HPVಯನ್ನ ಕಂಪ್ಲೀಟ್ಲಿ ಕ್ಯೂರ್ ಮಾಡೋಕ್ಕಾಗೋದಿಲ್ಲ. So H P V, H I V, hepatitis B, H S V ಇವೆಲ್ಲ ಕೆಲವೊಂದು ವೈರಸ್ ಯಾವುದನ್ನ ನಾವು ಕ್ಯೂರ್ ಮಾಡೋಕ್ಕಾಗೋದಿಲ್ಲ. ಎಸ್, ಡೆಫಿನೆಟ್ಲಿ ನಾವು ಟ್ರೀಟ್ಮೆಂಟ್ ಅನ್ನ ಕೊಡಬಹುದು. ಕಾಮನ್ ವಾರ್ಟ್ಸ್ ಆಗಿದೆ, ಈ ತರ ನರೋಲಿಗಳಿದಾವೆ, ಅದಕ್ಕೆ ಸ್ಯಾಲಿಸಿಲಿಕ್ ಆಸಿಡ್ ಕ್ರೀಮ್ಸ್ ಎಕ್ಸೆಟ್ರಾ ಸಿಗ್ತಾ ಇರ್ತವೆ, ನಾವು ಅದನ್ನ ಸಜೆಸ್ಟ್ ಮಾಡ್ತೇವೆ. ಬಟ್ ಅದು ಹಾಕಿದ ತಕ್ಷಣ ಹೋಗ್ಬೋದು, ಬಟ್ ಮತ್ತೆ ಮತ್ತೆ ಮರುಕಳಿಸುವಂತ ಚಾನ್ಸಸ್ ಇದ್ದೇ ಇರ್ತವೆ. ಈ ಜನನಾಂಗದ ನರೋಲಿಯ ಹತ್ತಿರ ನೀವು ಯಾವುದೇ ಒಂದು ಆಯಿಂಟ್ಮೆಂಟ್ಸ್ ಆಗಲಿ ಕ್ರೀಮ್ಸ್ ಆಗಲಿ ಹಚ್ಚದೇ ಇದ್ರೇನೆ ಒಳ್ಳೇದು. ನೀವು ಹಚ್ಚೋದಿತ್ತಂದ್ರೂ ನಿಮ್ಮ ಡಾಕ್ಟರನ್ನ ಕೇಳ್ಕೊಂಡು ಹಚ್ಚಿ, ಯಾಕಂದ್ರೆ ಆ ಏರಿಯಾ ತುಂಬಾ ಸೆನ್ಸಿಟಿವ್ ಇರುತ್ತೆ, ಅಲ್ಲಿ ಸುಟ್ಟು ಹೋಗ್ಬೋದು, ಬರ್ನ್ಸ್ ಆಗ್ಬೋದು. ಯೂಶ್ವಲಿ ನಾವು ಜನನಾಂಗದ ನರೋಲಿಗೆ ಈ ಕ್ರಯೋಥೆರಪಿ ಅನ್ನ ಯೂಸ್ ಮಾಡ್ತಾ ಇರ್ತೇವೆ. ಇಲೆಕ್ಟ್ರೋಕಾಟ್ರಿ, ಯಾವಾಗ ನಾವು ಒಂದು ಸಣ್ಣ ಜಾಗವನ್ನ ಸುಡ್ತಾ ಇರ್ತೇವೆ ಆ ಏರಿಯಾವನ್ನ, ಸೊ ಅದನ್ನ ನಾವು ಇಲೆಕ್ಟ್ರೋಕಾಟ್ರಿ ಅಂತ ಹೇಳ್ತೇವೆ. ಕ್ರಯೋ ಸರ್ಜರಿ ಮಾಡ್ತಾ ಇರ್ತೇವೆ, ಲೇಸರ್ ಲೈಟ್ ಥೆರಪಿಯನ್ನ ಕೊಡ್ತಾ ಇರ್ತೇವೆ, ಅಥವಾ ಕೆಲವೊಮ್ಮೆ ಸರ್ಜಿಕಲಿ ನಾವು ಅದನ್ನ ರಿಮೂವ್ ಸಹ ಮಾಡಬಹುದು. ಬಟ್ ನೆನ್ಪಿಟ್ಕೊಳ್ಳಿ, ಇವೆಲ್ಲ ಮಾಡೋದ್ರಿಂದ ಇದಕ್ಕೆ ಪರ್ಮನೆಂಟ್ ಆಗಿ ಇದು ಹೋಗ್ಬಿಡತ್ತೆ ಅಂತ ಅಲ್ಲ, ಇದು ಮರುಕಳಿಸುವ HPV ಮತ್ತೆ ಬರುವಂತಹ ಚಾನ್ಸಸ್ ಇರತ್ತೆ. HPV virus ಅನ್ನ ನಾವು ಹೇಗೆ ತಡೆಗಟ್ಟಬಹುದು? ಸೊ HPVಗೆ ವ್ಯಾಕ್ಸಿನ್ ಇದೆ. ನಾನು HPV ವ್ಯಾಕ್ಸಿನಿನ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋವನ್ನ ಮಾಡಿದ್ದೇನೆ, ನೀವು ಅದನ್ನ ನೋಡ್ಕೊಳ್ಳಿ. HPV vaccine ಏನಿದೆ ಬಹಳ ಇಫೆಕ್ಟಿವ್ ವ್ಯಾಕ್ಸಿನ್. ಎಸ್ಪೆಷಲಿ ನಾವು ಈ ಲೈಂಗಿಕವಾಗಿ ಸಕ್ರಿಯವಾಗೋಕ್ಕಿಂತ ಮೊದಲು ನಾವು ಈ ಚಿಕ್ಕ ಹೆಣ್ಮಕ್ಳಲ್ಲಿ ಕೊಡ್ತಾ ಇರ್ತೇವೆ. ಚಿಕ್ಕ ಬಾಯ್ಸಲ್ಲೂ ಸಹ ನಾವು ಈ ವ್ಯಾಕ್ಸಿನ್ ಅನ್ನ ಕೊಡಬಹುದು, ಅದನ್ನ ನೀವು ರೆಫರ್ ಮಾಡ್ಕೊಳ್ಳಿ. So yes, H P V vaccine ಲಸಿಕೆಯಿಂದ ನಾವು ಇದನ್ನ ಪ್ರಿವೆಂಟ್ ಮಾಡ್ಕೊಳ್ಬಹುದು. ಪ್ಯಾಪ್ ಸ್ಮಿಯರ್ ಮಾಡ್ಕೊಂಡು ನೋಡ್ತಾ ಇರೋದು, ಪ್ಯಾಪ್ ಸ್ಮಿಯರ್ ಅಲ್ಲಿ ನಾವು ನೋಡಿದಾಗ ನಮ್ಗೆ ಯಾವ type of H P V ಇದೆ ಅದನ್ನ ಸಹ ಪತ್ತೆ ಹಚ್ಕೊಳ್ಬಹುದು. ಸೊ ಪ್ಯಾಪ್ ಸ್ಮಿಯರ್ ಸ್ಕ್ರೀನಿಂಗ್ ಬಹಳ ಇಂಪಾರ್ಟೆಂಟ್ ಇರುತ್ತೆ ಮಹಿಳೆಯರಿಗೆ, because ನಾನು ಹೇಳಿದೆ ಸರ್ವೈಕಲ್ ಕ್ಯಾನ್ಸರ್ ಇಂಡಿಯಾದಲ್ಲಿ ಒಂದು ಕಾಮನೆಸ್ಟ್ ರೀಸನ್ ಈ ಕ್ಯಾನ್ಸರಿಗೆ. ಸೊ ನೀವು ಪ್ಯಾಪ್ ಸ್ಮಿಯರ್ ಮಾಡ್ಕೊಳ್ತಾ ಇರಬಹುದು. ಪ್ಯಾಪ್ ಸ್ಮಿಯರ್ ಬಗ್ಗೆನೂ ನಾನೊಂದು ಡೀಟೇಲ್ ವಿಡಿಯೋ ಮಾಡಿದ್ದೇನೆ, ನೀವು ಅದನ್ನು ಸಹ ರೆಫರ್ ಮಾಡ್ಕೊಳ್ಳಿ. ಆದಷ್ಟು ಈ ಬೇರೆಯವರ ಈ ಟಾವೆಲ್ ಆಗಲಿ, ಈ ಥರ ರೇಸರ್ಸ್ ಆಗಲಿ, ಇದನ್ನು ಶೇರ್ ಮಾಡೋದನ್ನು ಸ್ವಲ್ಪ ನೀವು ಕಡಿಮೆ ಮಾಡಬೇಕು. ನಿಮಗೆ ಮಲ್ಟಿಪಲ್ ಪಾರ್ಟ್ನರ್ಸ್ ಇದ್ದರೆ ಅದನ್ನು ಲಿಮಿಟ್ ಮಾಡಿ, ಆದಷ್ಟು ಕಾಂಡಮ್ಸನ್ನು ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ. If not hundred percent, at least ninety five ninety eight percent at least ಪ್ರೊಟೆಕ್ಷನನ್ನು ಅದು ಪ್ರೊವೈಡ್ ಮಾಡ್ತಾ ಇರುತ್ತೆ. ಆ್ಯಂಡ್ ರೆಗ್ಯುಲರ್ ಚೆಕಪ್ಪನ್ನು ನೀವು ಮಾಡ್ಕೊಳ್ತಾ ಇರಬೇಕು. So that was all about H P V. ಈ ವೈರಸ್ ಏನಿದು, ಹೇಗೆ ಇದು ಬರುತ್ತೆ, ಲಕ್ಷಣಗಳೇನು, ಹೇಗೆ ನಾವು ಇದನ್ನು ಟ್ರೀಟ್ ಮಾಡ್ಬೋದು, ಹೇಗೆ ಇದನ್ನು ಪ್ರಿವೆಂಟ್ ಮಾಡ್ಬೋದು ಅಂತ. So thank you so much for watching the video. Please like, share and subscribe the channel. Thank you.